ಎಲ್ರಿಗೂ ನಮಸ್ಕಾರ. ಜಾತಕದ ಬಗ್ಗೆ ಮಾತನಾಡುವ. ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬಹುದು. ಮೇಷರಾಶಿಯ ಬಗ್ಗೆ ಮಾತಾಡ್ತೇನೆ. ಭೂಮಿ ಅಥವಾ ವಾಹನ ಖರೀದಿಗೆ ಶುಭ ಫಲವಿದೆ. ದೀರ್ಘಕಾಲದ ಕಾಯಿಲೆಯಿಂದ ನೀವು ಪರಿಹಾರವನ್ನು ಪಡೆಯುತ್ತೀರಿ. ವೃತ್ತಿಪರ ಜೀವನದಲ್ಲಿ ಕಠಿಣ ಪರಿಶ್ರಮ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಸಂಗಾತಿಯೊಂದಿಗೆ ಪ್ರಸ್ತಾವವನ್ನು ಹೋಗುವಿರಿ. ಇದು ನಿಮ್ಮ ಭಾವನಾತ್ಮಕ ಸಂಬಂಧ ಬಲಪಡಿಸುತ್ತದೆ. ವೃಷಭ ರಾಶಿ, ಮಾನಸಿಕ ಆರೋಗ್ಯದ ಕಡೆ ಗಮನ ಕೊಡಿ. ಕೆಲಸದಿಂದ ಹೆಚ್ಚು ಒತ್ತಡ ಉಂಟಾಗಬಹುದು, ಆದರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಅನೇಕ ಮೂಲಗಳಿಂದ ಆರ್ಥಿಕ ಲಾಭವಿದೆ. ಎರಡನೇ ಮನೆಯಲ್ಲಿ ಚಂದ್ರ ಮಂಗಳ ಯೋಗದಿಂದ ವಿದೇಶ ಪ್ರಸ್ತಾವ ಯೋಗ ಕೂಡಿರಬಹುದು. ಕೌಟುಂಬಿಕ ಜೀವನದಲ್ಲಿ ಸಂತೋಷ ಇರುತ್ತದೆ. ವೃತ್ತಿ ಸಂಬಂಧಿಸಿದ ಒಳ್ಳೆಯ ಸುದ್ದಿ ಸಿಗಲಿದೆ. ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಮೃದ್ಧಿ ಇರುತ್ತದೆ. ಆರ್ಥಿಕ ಮಿಥುನ ರಾಶಿ, ಆರ್ಥಿಕ ಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತದೆ. ವೃತ್ತಿ ಜೀವನದ ಅಡೆತಡೆಗಳು ಜಯಿಸಲು ಕುಟುಂಬ ಸದಸ್ಯರ ಸಲಹೆ ನೆರವಾಗುತ್ತದೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಫಲ. ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯ ಕಳೆಯುವಿರಿ. ನಿಮ್ಮ ರಾಶಿಯಲ್ಲಿ ಶುಕ್ರ, ಎರಡನೇ ಮನೆಯಲ್ಲಿ ಬುಧ, ಲಾಭಸ್ಥಾನದಲ್ಲಿ ಮಂಗಳ. ಈ ವಾರ ನಿಮಗೆ ಸರ್ವಧರ್ಮ ಅನುಕೂಲ. ಹಣದ ಹರಿವು ಬಹಳ ಉತ್ತಮವಾಗಿರುತ್ತದೆ. ಕಟಕ ರಾಶಿ, ಈ ವಾರದಲ್ಲಿ ಹಣದ ಹಲವು ಉತ್ತಮವಾಗಿರುತ್ತದೆ. ಧನ ಲಾಭ ಇದೆ. ವಾರದ ಮೊದಲೇ ಬುಧ ನಿಮ್ಮ ರಾಶಿಗೆ ಬರುತ್ತಾನೆ. ಇದು ನಿಮಗೆ ಶುಭ ಫಲವನ್ನು ಕೊಡುತ್ತದೆ, ಅಪಾಯಗಳಿಂದ ರಕ್ಷಿಸುತ್ತದೆ. ಹತ್ತನೇ ಮನೆಯಲ್ಲಿ ಚಂದ್ರ ಮಂಗಳ ಯೋಗ ಆಗಿದೆ. ವೃತ್ತಿಯಲ್ಲಿ ಯಶಸ್ಸು ಕೂಡುತ್ತದೆ. ಹಲವು ಸುವರ್ಣಾವಕಾಶಗಳು ದೊರೆಯಲಿವೆ. ಗುರುವಿನೊಂದಿಗೆ ಚಂದ್ರನು ಲಾಭಸ್ಥಾನವನ್ನು ಇರುತ್ತಾನೆ. ಸಿಂಹರಾಶಿ, ಪ್ರಮುಖ ವಿಷಯಗಳ ಆದ್ಯತೆಯಲ್ಲಿ ಗಮನದಲ್ಲಿಟ್ಟುಕೊಂಡು ಖರೀದಿಗಳನ್ನು ಮಾಡಿ, ಇಲ್ಲವಾದರೆ ಖರ್ಚು ವಿಪರೀತ ಆಗಬಹುದು. ಕೆಲವರಿಗೆ ಮಾನಸಿಕ ಸಮಸ್ಯೆಗಳು ಆರಂಭವಾಗಬಹುದು. ಕುಟುಂಬ ಮತ್ತು ಸ್ನೇಹಿತರಿಗೆ ಸಮಯ ಕಳೆಯಿರಿ. ಜೀವನದಲ್ಲಿ ಹೊಸ ವಿಷಯಗಳನ್ನು ಅನ್ವೇಷಿಸಿ. ಇದರಿಂದ ಮನಸ್ಸಿನ ಖುಷಿಯಾಗಿ ಒತ್ತಡ ಕಡಿಮೆಯಾಗುತ್ತದೆ. ಶೈಕ್ಷಣಿಕ ಕೆಲಸದಲ್ಲಿ ಉತ್ತಮ ಫಲಿತಾಂಶ ಪಡೆಯುವಿರಿ. ವೃತ್ತಿಯಲ್ಲಿ ಒತ್ತಡದಿಂದ ಮುಕ್ತಿ ಸಿಗುತ್ತದೆ. ಕೊರತೆ ಕಾಡ ಕಾಡಬಹುದು. ಕನ್ಯಾ ರಾಶಿ, ಖರ್ಚುಗಳು ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತಿವೆ. ಕೆಲಸಗಳು ಕೊಂಚ ನಿಧಾನಗತಿಯಲ್ಲಿ ಸಾಗಿಸುತ್ತದೆ. ಬ್ಯಾಂಕ್ ಅಥವಾ ಸರ್ಕಾರಿ ಕೆಲಸಗಳು ಬೇಗ ಮುಗಿಯುವುದಿಲ್ಲ. ವಾರದ ಮಧ್ಯಭಾಗದಲ್ಲಿ ನೀವು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಾಕಷ್ಟು ಪ್ರಗತಿ ಹೊಂದುವಿರಿ. ಗುರು ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಧರ್ಮ ಕಾರ್ಯಗಳಿಂದ ಲಾಭ ಗಳಿಸುವಿರಿ. ಒಳ್ಳೆಯ ಹೆಸರು ಹಾಗೂ ಹಣ ಎರಡನ್ನು ಗಳಿಸುತ್ತೀರಿ. ಕೆಲಸದ ತುಲಾರಾಶಿ, ಕೆಲಸದ ಸ್ಥಳದಲ್ಲಿ ಹೊಸ ಬದಲಾವಣೆಗಳಾಗಲಿವೆ. ಕೆಲಸದ ಒತ್ತಡ ಹೆಚ್ಚಾಗಲಿದೆ. ವೃತ್ತಿ ಸಮಸ್ಯೆಯನ್ನು ಪರಿಹರಿಸಲು ಹಿರಿಯರ ಸಹಾಯ ಪಡೆಯಿರಿ. ನಿಮ್ಮ ಆರೋಗ್ಯದ ಕಡೆಗೂ ಗಮನ ಕೊಡಿ. ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಸಂಗಾತಿಯ ಅದೃಷ್ಟ ಬರುತ್ತದೆ. ವಾರದ ಕೊನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಶುಕ್ರ, ಸೂರ್ಯ, ಚಂದ್ರ ನಿಮಗೆ ವೃತ್ತಿಯಲ್ಲಿ ಯಶಸ್ವಿ ತಂದುಕೊಡುತ್ತದೆ. ವೃಶ್ಚಿಕ ರಾಶಿ, ಹಣದ ಅವಶ್ಯಕತೆ ಹೆಚ್ಚಾಗುತ್ತದೆ. ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲು ಉದ್ಯಮಿಗಳು ಅನೇಕ ಸ್ಥಳಗಳಿಂದ ಹಣವನ್ನು ಪಡೆಯುತ್ತಾರೆ. ವಿದೇಶ ಪ್ರವಾಸ ಯೋಗ ಇದೆ. ವಾರದ ಮಧ್ಯ ಏಳನೇ ಮನೆಯಲ್ಲಿ ಗುರುಚಂದ್ರರ ಗಜಕೇಸರಿ ಯೋಗ ಸಂಗಾತಿಯೊಡನೆ ಉತ್ತಮ ಬಾಂಧವ್ಯಕ್ಕೆ ಬುನಾದಿ ಹಾಕುತ್ತದೆ. ಪತಿ ಪತ್ನಿಯರ ಸಂತೋಷಕ್ಕೆ ಕಾರಣವಾಗುತ್ತದೆ. ವಾರದ ಕೊನೆಯಲ್ಲಿ ಶುಕ್ರ ಶುಕ್ರ, ಸೂರ್ಯ, ಚಂದ್ರ ಎಂಟನೇ ಮನೆಯಲ್ಲಿ ನಿಮಗೆ ರಕ್ಷಣೆ ಕೊಡುತ್ತದೆ. ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವ ವಿದ್ಯಾರ್ಥಿಗಳು ಅವಕಾಶ ಪಡೆಯಬಹುದು. ನಿಮ್ಮ ಕುಟುಂಬದ ಸದಸ್ಯರ ಸಲಹೆಯನ್ನು ಅನುಸರಿಸುವ ಮೂಲಕ ಪ್ರಗತಿ ಸಾಧ್ಯವಿದೆ. ವ್ಯವಸ್ಥರು ತಮ್ಮ ವ್ಯವಹಾರದಲ್ಲಿ ಕೆಲವು ಹೊಸ ಯೋಜನೆಗಳನ್ನು ಮರುಪ್ರಾರಂಭಿಸುವ ಬಗ್ಗೆ ಮಾತನಾಡಬಹುದು. ಮನೆ ಅಥವಾ ತೋಟ ಖರೀದಿ ಮಾಡುವ ಯೋಗ ಇದೆ. ಮಾನಸಿಕ ಕಿರಿಕಿರಿ ಕೊಂಚ ಮಟ್ಟಿಗೆ ಶಾಂತವಾಗುತ್ತದೆ. ಮಕರ ರಾಶಿ, ಭೂಮಿಯಿಂದ ಲಾಭ ಇದೆ. ನೀವು ಬೆಳೆದ ಬೆಳೆಗೆ ಉತ್ತಮ ಮೌಲ್ಯ ಸಿಗಬಹುದು. ವಾರದ ಮಧ್ಯದಲ್ಲಿ ಗುರುವಿನೊಳಗೆ ಚಂದ್ರ ಸೇರಿ ನಿಮಗೆ ಏನೋ ಒಂದು ಒಳ್ಳೆಯ ಬದಲಾವಣೆ ಅಥವಾ ಶುಭ ಸೂಚನೆ ಗೋಚರಿಸುತ್ತದೆ. ವ್ಯವಹಾರದಲ್ಲಿ ಆರ್ಥಿಕ ಲಾಭ ದೊರೆಯಲಿದೆ. ಕುಟುಂಬ ಸಮೇತ ಪ್ರವಾಸ ಮಾಡುವ ಅವಕಾಶವಿರುತ್ತದೆ. ಕೌಟುಂಬಿಕ ಜೀವನದಲ್ಲಿ ಸಂತೋಷ ಇರುತ್ತದೆ. ಸಂಪತ್ತು ಮತ್ತು ಆಸ್ತಿಯಲ್ಲಿ ಹೆಚ್ಚಳದ ಸಾಧ್ಯತೆಗಳಿವೆ. ನಿಮಗಿದ್ದ ಶುಭ ಕಾಲ ಈವರೆಗೆ ದೊಡ್ಡ ಸಮಸ್ಯೆ ಅನಿಸಿದ್ದು ಈಗ ಏನೂ ಆಗಿಲ್ಲ ಅನಿಸುತ್ತದೆ. ಮೂರನೇ ಮನೆಯಲ್ಲಿ ಕುಜ ಇರುವುದು ಶುಭಕರ. ಆಸ್ತಿ ವಿವಾದ ಪರಿಹರಿಸುತ್ತೇನೆ. ಭೂಮಿಯಿಂದ ಲಾಭ ಇದೆ. ಕುಜನ ಜೊತೆಗೆ ಚಂದ್ರನು ವಾರದಲ್ಲಿ ಮೊದಲೇ ಇರುತ್ತದೆ. ಇದು ಕೂಡ ನಿಮಗೆ ಶುಭಕರವಾಗುತ್ತದೆ. ಆದರೆ ವಾರದ ಮಧ್ಯಭಾಗ ಕುಟುಂಬ ಸದಸ್ಯರೊಂದಿಗೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳ ಸಾಧ್ಯತೆ. ಕೆಲಸದಲ್ಲಿನ ಅಡೆತಡೆಗಳು ನಿವಾರಣೆಯಾಗುತ್ತವೆ. ನಕಾರಾತ್ಮಕ ಚಲನೆಗಳಿಂದ ದೂರವಿರಿ. ವೃತ್ತ ಬೆಳವಣಿಗೆ, ಹೊಸ ಅವಕಾಶ ಮೇಲೆ ನಿಗಾ ಇರಿಸಿ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ಹಾಲು, ಮೊಸರು, ಐಸ್ ಕ್ರೀಮ್ ವ್ಯವಸ್ಥೆಗೆ ಲಾಭ. ವಾರದ ಮಧ್ಯದಲ್ಲಿ ಸಹೋದರ ಸಂಬಂಧಿಗಳಿಂದ ಸಹಕಾರ ಸಿಗಲಿದೆ. ವಾಹನದಿಂದ ಲಾಭ, ತಾಯಿಯಿಂದ ಲಾಭ, ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ. ಖರ್ಚು ವೆಚ್ಚದ ಮೇಲೆ ವಿಧೇಯರಾಗಿರಲಿ.